ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತನ್ನಾಡಿ. ನಮ್ಮ ಸಂಗೀತ ಅರಮನೆಯವರು ಎಷ್ಟು ಚೆನ್ನಾಗಿರುವಂತಹ ಥೀಮ್ ಕೊಟ್ಟಿದ್ದಾರೆ ಅಂತಂದರೆ, ನಾನು ಹೊಸ ವರುಷದ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎರಡೂ ಬಗೆಯ ಹಾಡುಗಳ ಪಲ್ಲವಿಗಳನ್ನು ತಗೊಂಡು ಹಾಡಿದ್ದೀನಿ. ನೀವೆಲ್ಲರೂ ಕೇಳಿ ಹೇಗಿದೆ ಹೇಳಿ.
ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಮನಸ್ಸೇ ನೀನನ್ನುವೆ ಬೇಕು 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 ಬೇಕು. ಕಹಿ ನೆನಪು ಬಂದಾಗ ಕಣ್ಣ ಮುಂದೆ ನಿಂತಾಗ, ಕಹಿ ನೆನಪು ಬಂದಾಗ ಕಣ್ಣ ಮುಂದೆ ನಿಂತಾಗ, ಮನಸ್ಸೇ ನೀನನ್ನುವೆ ಸಾಕು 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 ಸಾಕು. ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ, ಹೊಸ ವರುಷ ಬಂದಾಗ ಹೊಸ ಹರುಷ ತಂದಾಗ. ಹಬ್ಬ ಬಂತು ಹಬ್ಬ ಬಂತು ಹಬ್ಬ ಬಂತು ಹಬ್ಬ, ಹಬ್ಬ ಬಂತು ಹಬ್ಬ ಬಂತು ಹಬ್ಬ ಬಂತು ಹಬ್ಬ. ಅಂತೂ ಇಂತೂ ತಂದೆ ತಂತು ಕಂತೆ ಕಂತೆ ಕಬ್ಬ. ಹಬ್ಬ ಬಂತು ಹಬ್ಬ ಬಂತು ಹಬ್ಬ ಬಂತು ಹಬ್ಬ. ಎಳ್ಳು ಕಬ್ಬು ಸಕ್ಕರೆ ಅಚ್ಚು ಬಾಳೆಹಣ್ಣು ಬೆಲ್ಲ, ಎಳ್ಳು ಕಬ್ಬು ಸಕ್ಕರೆ ಅಚ್ಚು ಬಾಳೆಹಣ್ಣು ಬೆಲ್ಲ. ಬೀರೋಕಂತ ಹೊರಟಿದ್ದಾರೆ ಹೆಣ್ಣು ಮಕ್ಕಳೆಲ್ಲ, ಬೀರೋಕಂತ ಹೊರಟಿದ್ದಾರೆ ಹೆಣ್ಣು ಮಕ್ಕಳೆಲ್ಲ. ಹಬ್ಬ ಬಂತು ಹಬ್ಬ ಬಂತು ಹಬ್ಬ ಬಂತು ಹಬ್ಬ. ಹೊಸ ಹರುಷಕ್ಕೆ ಹೊಸ ಕನಸಿಗೆ ಹೊಸ ವರುಷದ ಮುನ್ನುಡಿ, ಹೊಸ ಹರುಷಕ್ಕೆ ಹೊಸ ಕನಸಿಗೆ ಹೊಸ ವರುಷದ ಮುನ್ನುಡಿ. ನವಚೇತನ ನವೋಲ್ಲಾಸ ನವ ಯೌವನ ತುಳುಕಲಿ, ನವಚೇತನ ನವೋಲ್ಲಾಸ ನವ ಯೌವನ ತುಳುಕಲಿ. ಹಳೆ ನೆನಪಿನ ಸಿಹಿ ಮೆಲುಕಲಿ ನಾಳೆಯ ಕತೆ ಬೆಳೆಯಲಿ, ಹಳೆ ನೆನಪಿನ ಸಿಹಿ ಮೆಲುಕಲಿ ನಾಳೆಯ ಕತೆ ಬೆಳೆಯಲಿ. ಹೊಸ ಹರುಷಕ್ಕೆ ಹೊಸ ಕನಸಿಗೆ ಹೊಸ ವರುಷದ ಮುನ್ನುಡಿ. ಸಂಕ್ರಾಂತಿ ಹಬ್ಬ ಬಂತು ಹೊಯ್, ಬೆಳ್ಳಿಯ ಬೆಳಕ ತಂತು. ಸಂಕ್ರಾಂತಿ ಹಬ್ಬ ಬಂತು, ಬೆಳ್ಳಿಯ ಬೆಳಕ ತಂತು.
ಭೂತಾಯಿ ಮಡಿಲಲ್ಲಿ ಹಸಿರೋ ಹಸಿರು, ನಗುತ್ತಾ ಹಾಡೋಣ ಈ ಹಬ್ಬದ ಸಿರಿಯಲ್ಲಿ, ಬಳುಕುತ ತುಳುಕುವ ಈ ರಾಶಿ ತೆನೆಯಲ್ಲಿ, ನಗುತ್ತಾ ಹಾಡೋಣ ಈ ಹಬ್ಬದ ಸಿರಿಯಲ್ಲಿ, ಬಳುಕುತ ತುಳುಕುವ ಈ ರಾಶಿ ತೆನೆಯಲ್ಲಿ. ಸಂಕ್ರಾಂತಿ ಹಬ್ಬ ಬಂತು, ಬೆಳ್ಳಿಯ ಬೆಳಕ ತಂತು. ಸಂಕ್ರಾಂತಿ ಬಂತು ರತೋ ರತೋ, ಮನಸ್ಸಲ್ಲಿ ಮನಸ್ಸು ಬಿತ್ತು ಬಿತ್ತು. ಸಂಕ್ರಾಂತಿ ಬಂತು ರತೋ ರತೋ, ಮನಸ್ಸಲ್ಲಿ ಮನಸ್ಸು ಬಿತ್ತು ಬಿತ್ತು. ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು. ಸಂಕ್ರಾಂತಿ ಬಂತು ರತೋ ರತೋ, ಮನಸ್ಸಲ್ಲಿ ಮನಸ್ಸು ಬಿತ್ತು ಬಿತ್ತು. ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು. ಸಂಕ್ರಾಂತಿ ಬಂತು ರತು ರತು, ಮನಸ್ಸಲ್ಲಿ ಮನಸ್ಸು ಬಿತ್ತು ಬಿತ್ತು.
ಎಲ್ಲರೂ ಕೇಳಿದ್ದೀರಾ ಅಲ್ವಾ? ಎಲ್ಲರೂ ಇಷ್ಟಪಟ್ಟಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.